ಪೃಥ್ವಿಯಾಂ ತ್ರೇಣಿ ರತ್ನಾನಿ, ಪೃಥ್ವಿಯಾಂ ತ್ರೇಣಿ ರತ್ನಾನಿ. ಈ ಭೂಮಿಯಲ್ಲಿ ಮೂರು ರತ್ನಗಳಿದಾವಂತೆ. ಅದು ಮೂರು ರತ್ನಗಳು ಯಾವುದಪ್ಪ ಅಂದರೆ ಜಲಂ ಅನ್ನಂ ಸುಭಾಷಿತಂ. ಜಲಂ ಅನ್ನಂ ಸುಭಾಷಿತಂ. ಮೂಢೈಹಿ ಪಾಷಾಣ ಖಂಡೇಶು ರತ್ನ ಸಂಜ್ಞಾಭಿಧೀಯತೆ. ಅವನು ಹೇಳ್ತಾನೆ, ಮೂಢರಾದವರು ಕಲ್ಲಿನ ಚೂರಿಗೆ, ಪಾಷಾಣ ಖಂಡೇಶು, ಖಂಡ ಅಂದರೆ ತುಂಡು, ಗೊತ್ತಾಯ್ತಲ್ಲ, ಪಾಷಾಣ ಅಂದರೆ ಕಲ್ಲು. ಮೂಢೈಹಿ ಮೂಢ ಜನರು ಪಾಷಾಣ ಖಂಡೇಶು, ನಿಮ್ಮ ರತ್ನ ಹರಳು ಮುತ್ತು ಹವಳ, ಅವನು ಕರಿತಾನೆ ಸುಭಾಷಿತಕಾರ, ಇವೆಲ್ಲವೂ ಪಾಷಾಣದ ಕಲ್ಲು, ಕಲ್ಲಿನ ಚೂರುಗಳು ಅಂತ ಕರೀತಾನೆ. ಇವಕ್ಕೆ ರತ್ನ ಅಂತ ಕರೆದಿದ್ದಾರೆ ಮೂರ್ಖರು. ಆದರೆ ಜಗತ್ತಿನಲ್ಲಿ ಮೂರೇ ರತ್ನ ಇರೋದು ಯಾವ್ಯಾವುದು? ಜಲಂ ಅನ್ನಂ ಸುಭಾಷಿತಂ. ನೀರು, ಅನ್ನ ಮತ್ತು ಸುಭಾಷಿತ, ಒಳ್ಳೆ ಮಾತುಗಳು, ಒಳ್ಳೆಯ ಮಾತುಗಳು, ಜ್ಞಾನಪೂರ್ಣ ಮಾತುಗಳು. ಆದ್ದರಿಂದ ಬಂಧುಗಳೇ, ಇಂತಹ ನೀರನ್ನು ಕುಡಿಯೋದಕ್ಕೆ ನೀವೆಲ್ಲೆಲ್ಲಿ ಸಾಧ್ಯ ಆಗುತ್ತೋ ಮಳೆ ನೀರನ್ನು ಹಿಂಗ್ಸೋಕ್ಕೆ ಒಂದು ಸ್ವಲ್ಪ ಖರ್ಚು ಮಾಡಿದ್ರೆ ಸಾಕು, ಭಾಳ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಸ್ವಲ್ಪ ಖರ್ಚು ಮಾಡಿದ್ರೆ ನೀವಿಷ್ಟು ನೀರನ್ನು ಹಿಂಗಿಸಿ ನಿಮಗೆ ಉಪಯೋಗ ಆಗಲಿ ಬಿಡಲಿ, ಭೂಮಿ ತಾಯಿಯನ್ನು ತಂಪು ಮಾಡ್ಬೋದು, ಭೂಮಿ ತಾಯಿಯನ್ನು ತಂಪು ಮಾಡ್ಬೋದು. ಇನ್ನು ನಮ್ಮ ಆಶ್ರಮದಲ್ಲಿ ಇನ್ನೊಂದು ವ್ಯವಸ್ಥೆ ಮಾಡಿದ್ದೀವಿ. ಏನಂದರೆ, ನಾವು ಉಪಯೋಗಿಸಿದಂಥ ನೀರು ಸ್ನಾನ ಮಾಡಲಿ, ಬಟ್ಟೆ ತೊಳಿಲಿ, ಮತ್ತು ನಿಮ್ದು ಯಾವುದಕ್ಕೆ, ಅರ್ಥ ಆಯ್ತಲ್ಲ, ಯಾವುದಕ್ಕೆ ನೀರು ಬಳಸಿದ್ರೂ ಆ ನೀರು ಗಟಾರಕ್ಕೆ ಚರಂಡಿಗೆ ಹೋಗಲ್ಲ. ನಮ್ಮ ಆಶ್ರಮದಲ್ಲಿ ನೀವು ಗಟಾರ ಚರಂಡಿ ಹುಡ್ಕಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವಕ್ಕೆಲ್ಲ ಒಂದು ಬಯೋಡೈಜೆಸ್ಟರ್ ಅಂತ ಒಂದು ತೊಟ್ಟಿ ಮಾಡಿದ್ದೀವಿ, ಗೋಬರ್ ಗ್ಯಾಸ್ ಮಾಡಿದ್ದೀವಿ. ಗೋಬರ್ ಗ್ಯಾಸಿನ ಸ್ಲರಿ ಮತ್ತು ಬಯೋಡೈಜೆಸ್ಟರ್, ಇದಕ್ಕೆಲ್ಲ ಒಂದು ದೊಡ್ಡ ಒಂದು 30-40 ಸಾವಿರ ಲೀಟರ್ ನೀರಿಂದು ಅದು ಮಾಡಿದ್ದೀವಿ. ಅದಕ್ಕೆಲ್ಲ ನಿಮ್ಮ ನೀರೆಲ್ಲ ಅದಕ್ಕೆ ಹೋಗುತ್ತೆ. ನಿಮ್ಮ ನೀರಂದ್ರೆ ಗೊತ್ತಾಗ್ತದಲ್ಲ, ಜಲಬಾಧೆ ಜಲಬಾಧೆ ಅಂತಿರ್ತೀರಲ್ಲ, ನಿಮ್ಮ ನೀರು ಅದಕ್ಕೆ ಹೋಗುತ್ತೆ. ಅದರೊಳಗಡೆ ಒಂದು ಪ್ರಯೋಗ ಮಾಡಿದ್ವಿ. ಹೇಳಿದರು ನಮ್ಮ ಕನೇರಿ ಸ್ವಾಮಿಗಳು ಹೇಳಿದರು, ನೀವು ಸತ್ತ ಹಸುವನ್ನು ಬಯೋಡೈಜೆಸ್ಟರ್ಲ್ಲಿ ಹಾಕಿದರೂ ಮೂಳೆನೂ ಸಹಿತ ಕರಗುತ್ತೆ ಅಂತ ಹೇಳಿದರು. ನಾವು ಪ್ರತ್ಯಕ್ಷವಾಗಿ ಅದನ್ನು ಅನುಭವಿಸಿದ್ವಿ. ಒಂದು ವರ್ಷದಲ್ಲಿ ಕರು ಹಸು ಎಲ್ಲ ಸೇರಿಕೊಂಡು ಒಂದು 5 ಹಸುಗಳು ಅದರೊಳಗಡೆ ಹಾಕಿದ್ವಿ ಸತ್ತಿದ್ದಂಥದ್ದು. 3 ತಿಂಗಳಲ್ಲಿ ಅದರ ಚರ್ಮ ಮೂಳೆ ಎಲ್ಲವೂ ಕರಗಿ ಅದರಲ್ಲಿ ಇಷ್ಟು ಅದ್ಭುತ ಆಗಿದೆ, ಸುಣ್ಣದ ನೀರಾದಂಗೆ ಆಗ್ಬಿಡುತ್ತೆ ಅದು. ಅಷ್ಟು 30-40 ಸಾವಿರ ಲೀಟ್ರು ಸುಣ್ಣದ ನೀರಾದಂಗೆ ಆಗುತ್ತೆ. ಅದನ್ನು ಹೊಲಕ್ಕೆ ಹಾಕಿದರೆ ಅದು ನಿಜವಾದ ಅರ್ಥದಲ್ಲಿ ರಸಗೊಬ್ಬರ.
ಅದಕ್ಕೊಂದು ಮೋಟ್ರ್ ಇಟ್ಟಿದ್ದೀವಿ, ಮೋಟ್ರ್ ಚಾಲು ಮಾಡಿದರೆ ಸಾಕು, ಸಿಂಟ್ಯಾಕ್ಸ್ ಇಟ್ಟರೆ ಸಿಂಟ್ಯಾಕ್ಸ್ ತುಂಬಿಕೊಳ್ಳುತ್ತೆ, ಹೊಲಕ್ಕೆ ಯಾರು ಬೇಕಾದರೂ ತೊಗೊಂಡೋಗ್ಬೋದು. ಇಲ್ಲ ಅಂದರೆ ನಮ್ಮ ಹೊಲಕ್ಕೆ ನೀರು ಹೋಗುತ್ತೆ, ಮರಗಿಡಗಳಿಗೆಲ್ಲ ಸಮೃದ್ಧವಾದ ಗೊಬ್ಬರ. ಇದಕ್ಕಿಂತ ಇನ್ನೇನು ಬೇಕು ಅಂದರೆ ಯಾವ ಒಂದು ಹನಿ ನೀರು ಕೂಡ ವ್ಯರ್ಥ ಆಗೋದಿಲ್ಲ, ಅದರಲ್ಲಿ ಒಂದು ಹನಿ ನೀರು ವ್ಯರ್ಥ ಆಗೋದಿಲ್ಲ. ಆದ್ದರಿಂದ ಕಸವನ್ನು ರಸ ಮಾಡ್ಕೊಳ್ಳೋದು, ಕಚ್ಚರ್ಸೆ ಕಾಂಚನ್, ಕಚ್ಚರ್ಸೆ ಕಾಂಚನ್ ಮತ್ತೆ ಮತ್ತೆ ಹೇಳ್ತಿರ್ತಾರೆ ಮೋದಿಯವರು. ಕಸದಿಂದ ರಸ ಮಾಡ್ಕೊಳ್ಳೋದು ಅಥವಾ ಕಸದಿಂದ ಚಿನ್ನ ಬೆಳೆಯೋದು ಅಂದರೆ ಇದೇನೆ, ಚಿನ್ನ ಬೆಳೆಯೋದು ಅಂದರೆ ಇದೇನೆ. ಆದ್ದರಿಂದ ಈ ಯಾವುದೇ ರೀತಿಯ ಒಂದು ಕಸ ಅಲ್ಲಿ ವ್ಯರ್ಥ ಆಗೋದಿಲ್ಲ. ಆಮೇಲೆ ಈ ತೆಂಗಿನ ಮತ್ತು ಪೈರಿನ ಗಿಡಗಳ ವೇಸ್ಟ್ ಬರ್ತದಲ್ಲ, ಸುಡೋದಿಲ್ಲ ನಾವು. ಪ್ಲಾಸ್ಟಿಕ್ಕು ಧಾರವಾಡಕ್ಕೆ ಕಳಿಸ್ತೀವಿ, ಪ್ಲಾಸ್ಟಿಕ್ಕಿನ ಕಸನೆಲ್ಲ ಧಾರವಾಡಕ್ಕೆ ಕಳಿಸ್ತೀವಿ. ಕಬ್ಬಿಣದ ಕಸ ಅಥವಾ ಇನ್ಯಾವುದೋ ಕಸ ಬಂದರೆ ಅದನ್ನು ಸಂಗ್ರಹ ಮಾಡಿ ಮಾರಾಟ ಮಾಡ್ತೀವಿ. ಅದನ್ನು ಸ್ಕ್ರ್ಯಾಪ್ ಮಾರಾಟ ಮಾಡಿದರೆ ಅದರಲ್ಲಿ ಒಂದಿಷ್ಟು ದುಡ್ಡು ಬರ್ತದೆ, ಗೊತ್ತಾಯ್ತಲ್ಲ. ಆಮೇಲೆ ನೀರಿನ ಕಸನ ಮತ್ತೆ ಭೂಮಿಗೆ ಕಳಿಸ್ತೀವಿ. ನಮ್ಮಲ್ಲಿ ಕಸ ಎಲ್ಲವೂ ಕೂಡ ರಸ ಆಗಿದೆ. ಸತ್ತು ಶವವನ್ನು ನಾವು ಗೊಬ್ಬರ ಮಾಡಿದ್ದೀವಿ ಅಂತಂದರೆ ಭೂಮಿಲಿ ಊತಾಕಿದ್ರೆ ಮೂಳೆ ಕರಗಲ್ಲ. ಭೂಮಿಲಿ ಊತಾಕ್ಬಿಟ್ರೆ ಅದು ಕರಗೋದಿಲ್ಲ ಅವು. ಅದೇ ಇಂಥ ಬಯೋಡೈಜೆಸ್ಟರ್ಗೆ ಹಾಕಿದ್ರೆ ಮೂಳೆ ಸಹಿತ ಕರಗ್ತವೆ, ಅದರ ಕ್ಯಾಲ್ಸಿಯಂ ಭೂಮಿಗೆ ಉಪಯೋಗ ಆಗುತ್ತೆ, ಶ್ರೇಷ್ಠವಾದ ರಸಗೊಬ್ಬರ ಆಗುತ್ತೆ. ಇದೇ ರೀಸೈಕ್ಲಿಂಗ್, ರೀಯೂಸ್, ಮತ್ತೆ ಉಪಯೋಗಕ್ಕೆ ಬರಂಗೆ ಮಾಡ್ತಕ್ಕಂಥದ್ದು. ಆವಾಗ ಪರಿಸರನೂ ಸ್ವಚ್ಛ ಇರ್ತದೆ. ನಮ್ಮ ಆಶ್ರಮದಲ್ಲಿ ಹೆಮ್ಮೆಯಿಂದ ಹೇಳ್ಬೋದು ನಿಮಗೆ, ಎಲ್ಲೂ ಗಟಾರದ ವಾಸನೆ ಬರಲ್ಲ. ನೀವು ಪ್ರತಿಯೊಂದು ನಗರ ದಾಟಬೇಕಾದ್ರೆ ಬಸ್ಸಲ್ಲಿರಲಿ, AC ಹಾಕ್ಕೊಂಡಿರಲಿ, ಕಲಬುರಗಿ ದಾಟಬೇಕಾದ್ರೆ ಕೆಟ್ಟ ವಾಸನೆ ಬರ್ತದೆ. ಅದು ಮನುಷ್ಯನ ಕಸನೇ ಜಾಸ್ತಿ ಅದರಲ್ಲಿ, ಗೊತ್ತಾಯ್ತಲ್ಲ, ಕೆಟ್ಟ ವಾಸನೆ ಬರ್ತದೆ. ಆದರೆ ನಮ್ಮ ಆಶ್ರಮದಲ್ಲಿ 30-40 ಜನ ಇದ್ದೀವಿ. ಏನಾದರೂ ಕೊಟ್ಟಿಗೆಯಿಂದ ಅವರೊಂಚೂರು ಸಗಣಿ ತೆಗೆ ತಡ ಆದರೆ ಆ ವಾಸನೆ ಬರ್ಬೋದು. ಆ ವಾಸನೆ ಕಂಡು ಹಿಡಿದು ನಾನೇ ಹೇಳ್ತೀನಿ, ಯಾಕಪ್ಪ ವಾಸನೆ ಬರ್ತಾಯಿದೆ, ಬೇಗ ಸ್ವಚ್ಛ ಮಾಡಬೇಕು ನೀವು, ಗೊತ್ತಾಯ್ತಲ್ವ. ಅಂದರೆ ನನ್ನ ಮೂಗು ಚುರುಕಿದೆ, ಕಣ್ಣಿಲ್ದಿದ್ದವ್ರಿಗೆ ಮೂಗು ಕಿವಿ ಚುರುಕಿರ್ತದೆ ಯಾವಾಗಲೂ, ಗೊತ್ತಾಯ್ತಲ್ಲ. ಆ ಮೂಗೆ ಇನ್ಸ್ಪೆಕ್ಟ್ರು, ನನ್ನ ಮೂಗೆ ಇನ್ಸ್ಪೆಕ್ಟ್ರು, ನನ್ನ ಕಾಲುಗಳೇ ಇನ್ಸ್ಪೆಕ್ಟ್ರು. ಕಾಲಲ್ಲಿ ಕಸ ಇದ್ದರೆ ತಕ್ಷಣ ಕರೆದು ಕಸ ಹೊಡೆಸ್ತೀನಿ, ಗೊತ್ತಾಯ್ತಲ್ವ. ಆದ್ದರಿಂದ ಈ ರೀತಿ ಸ್ವಚ್ಛತೆಯನ್ನು ನೀವು ಇಟ್ಕೊಳ್ಬೇಕು. ನಮ್ಮ ಶಿವಾನಂದ ಗುರುಗಳು ಕುಲಪತಿಗಳು ಕುಲಪತಿಗಳಂತ ಹೇಳ್ತೀವಿ. ಇವತ್ತು ಅವರು ಬಂದಿದ್ದಾರೆ ಪ್ರವಚನಕ್ಕೆ. ಅವ್ರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅನುಭವ ಮಂಟಪದ ಸಂಚಾಲಕರವರು ಇವಾಗ.
ಅಂದರೆ ಸಿದ್ದರಾಮಣ್ಣವ್ರು ಯಾವ ಕೆಲಸ ತಗೊಂಡಿದ್ರೋ ಆ ಕೆಲಸವನ್ನು ಶಿವಾನಂದ ಗುರುಗಳಿಗೆ ಅಪ್ಪ ಅವ್ರು ಕೊಟ್ಟಿದ್ದಾರೆ. ಅವರು ಈ ಎಲ್ಲದ್ರ ಕಡೆ ಗಮನ ಹರಿಸ್ಬೇಕು, ಎಲ್ಲದ್ರ ಕಡೆ ಗಮನ ಹರಿಸ್ಬೇಕು. ನೀವು ಪ್ರವಚನ ಮಾಡದಿದ್ರೂ ಚಿಂತೆ ಇಲ್ಲ ಗುರುಗಳೇ, ನೀವು ಪ್ರವಚನಕ್ಕೆ ಹೋಗಲೇಬೇಡಿ. ಶ್ರಾವಣ ಮಾಸದ ಪ್ರವಚನವೂ ನೀವು ಮಾಡಬೇಡಿ, ಯಾರನ್ನಾರು ಕರೆಸಿರ್ಬೇಕಾದ್ರೆ ಬರ್ತೀವಿ ನಾವು, ಗೊತ್ತಾಯ್ತಲ್ಲ. ನೀವು ಮಾಡಬೇಕಾದ ಕೆಲಸ ಅಂದರೆ ಅನುಭವ ಮಂಟಪದ ಆವರಣ, ಅನುಭವ ಮಂಟಪ ಮುಂದೆ ಇನ್ನೊಂದು ದೊಡ್ಡ ಅನುಭವ ಮಂಟಪ ಆದಮೇಲೆ ನೀವೇ ಅದನ್ನು ನೋಡ್ಕೋಬೇಕು. ಸರ್ಕಾರದವ್ರು ಇದ್ದರೂ ಕೂಡ ನೀವೇ ನೋಡ್ಕೋಬೇಕಾಗತ್ತೆ ಅದನ್ನು ಕೂಡ. ಆ ಸ್ವಚ್ಛತೆ ಕಡೆ ಗಮನ ಹರಿಸ್ಬಿಡಿ ಸಾಕು. ಯಾಕಂದರೆ ನಮ್ಮ ಲಿಂಗಾಯತ ಮಠಗಳ ಬಗ್ಗೆ ನಾನು ಭಾಳ ವಿಷಾದದಿಂದ ಹೇಳಬೇಕಾಗಿದೆ. ಕೆಲವು ಮಠಗಳು ಬಿಟ್ಟರೆ ಇನ್ನು ಅನೇಕ ಮಠಗಳು ಸ್ವಚ್ಛತೆ ಕಡೆಗೆ ಗಮನ ಕೊಟ್ಟಿಲ್ಲ. ಬಹಳಷ್ಟು ಮಠಗಳು ಸ್ವಚ್ಛತೆ ಕಡೆಗೆ, ರೀಸೈಕ್ಲಿಂಗ್, ರೀಯೂಸ್ ಕಡೆಗೆ ಗಮನ ಕೊಟ್ಟಿಲ್ಲ. ಆದ್ದರಿಂದ ಅಲ್ಲಿ ದೇವರ ಕೃಪೆ ಸಿಗೋದಿಲ್ಲ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳೋದು cleanliness is next to godliness ಅಂತೇಳಿ, ಆಯ್ತಲ್ವಾ? ಅದಕ್ಕೆ ಸ್ವಚ್ಛತೆ ಪರಮಾತ್ಮನಿಗೆ ಅತ್ಯಂತ ಸಮೀಪವಾದದ್ದು. ಆದ್ದರಿಂದ ನೀರಿನ ವಿಷಯದಲ್ಲಿ ಮತ್ತು ಕಸದ ವಿಷಯದಲ್ಲಿ ಯಾರೂ ಉದಾಸೀನ ಮಾಡಬೇಡಿ. ಇದಿಷ್ಟು ನೀರಿನ ಹೊರಗಿಂದ ಆಯಿತು. ಇನ್ನು ನೀರಿನ ಒಳಗೆ ಕುಡಿಯೋದು ಯಾವಾಗಿಂದ ಶುರು ಮಾಡೋದು? ನೀರು ಯಾವಾಗ ಕುಡಿತೀರ ನೀವು? ಬಾಯಾರಿಕೆ ಆದಾಗಲ? ಉಷಃಕಾಲೇ ಅಮೃತಂ ವಾರಿ, ಒಬ್ಬ ಬಹಳ ಅದ್ಭುತವಾಗಿ ಹೇಳ್ತಾನೆ. ಉಷಃಕಾಲೇ ಅಮೃತಂ ವಾರಿ ಜೀರ್ಣೇ ವಾರಿ ಬಲಪ್ರದಂ ವಿಷವತ್ ಭೋಜನಾಂತೆ ಚ ಭೇಷಜಂ ರೋಗ ಪೀಡಿತೆ. ಉಷಃಕಾಲೇ ಅಮೃತಂ ವಾರಿ. ಉಷಃಕಾಲ ಅಂದರೆ ಯಾವುದು? ಬೆಳಗ್ಗೆ, ಬೆಳಗಿನ ಜಾವ, ಸೂರ್ಯೋದಯಕ್ಕೆ ಮುಂಚೆ ಅದೇನೋ ಕೆಂಪು ಛಾಯೆ ಬರ್ತಿರ್ತದಲ್ಲ, ಕೆಂಪು ಕಿರಣಗಳು ಬರ್ತಿರ್ತಾವಲ್ಲ, ಅದಕ್ಕೆ ಉಷಃಕಾಲ ಅಂತ ಕರೆದಿದ್ದಾರೆ. ಉಷಃಕಾಲದಲ್ಲಿ ಕುಡಿಯುವ ನೀರು ಏನದು? ಅಮೃತ. ಅಮೃತಕ್ಕೆ ಸಮಾನ ಅಲ್ಲ, ಅಮೃತವೇ. ಗೊತ್ತಾಯ್ತಲ್ವಾ? ಉಷಃಕಾಲೇ ಅಮೃತಂ ವಾರಿ ಜೀರ್ಣೇ ವಾರಿ ಬಲಪ್ರದಂ. ಜೀರ್ಣ ಮಾಡೋದಕ್ಕೆ ನೀರು ಬೇಕು. ಆದ್ದರಿಂದ ಬೆಳಗ್ಗೆ ಎದ್ದು ಕೂಡಲೇ ಬೆಡ್ ಕಾಫಿ ಬೆಡ್ ಟೀ ಕುಡಿಬೇಡಿ. ಇಲ್ಲಿ ಯಾರೂ ಇದ್ದಂಗಿಲ್ಲ. ಇದೇನೇನ್ರಿ ಬೆಡ್ ಕಾಫಿ ಬೆಡ್ ಟೀ ಕುಡಿಯೋರು? ಇಲ್ಲಪ್ಪ, ಆ ಕಡೆ ಸಸ್ತಾಪುರ ಬಂಗ್ಲಾದಿಂದ ಆ ಕಡೆಗೆ. ನೀವು ಪ್ರವಚನಕ್ಕೆ ಬಂದವರಂತೂ ಅಲ್ವೇ ಅಲ್ಲ, ಯಾಕೆ ನೀವೆಲ್ಲ ಲಿಂಗ ಪೂಜಕರು, ವಚನ ಪಾರಾಯಣಕಾರರು. ಆದ್ದರಿಂದ ನೀವ್ಯಾರು ಬೆಳಗ್ಗೆ ಎದ್ದು ಕೂಡಲೇ ಬೆಡ್ ಕಾಫಿ ಬೆಡ್ ಟೀ ಕುಡಿಯೋರಿಲ್ಲ. ಮತ್ತು ಟೀ ಕಾಫಿ ಕುಡಿಯೋದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದ ಕೆಟ್ಟದ್ದ ಅಂತ ಕೇಳ್ತಾರೆ. ಒಳ್ಳೇದ ಕೆಟ್ಟದ್ದ? ಓ, ಇಬ್ಬರೇ ಹೇಳ್ತಿದ್ದಾರೆ ಯಾಕೋ ಕೆಟ್ಟದ್ದು ಅಂತ. ಅವ್ರು ಮೋಸ್ಟ್ಲಿ ಕುಡಿಯಂಗೆ ಕಾಣಿಸಲ್ಲ.
ಗೊತ್ತಾಯ್ತು? ಟೀ ಕಾಫಿ ಕುಡಿಯೋದು ಅರ್ಧ ಒಳ್ಳೆಯದು, ಅರ್ಧ ಕೆಟ್ಟದ್ದು. ಗೊತ್ತಾಯ್ತಾ? ಈ ಟೀ ಕಾಫಿ ಕುಡಿಯೋರಿಗೆ ಕಂಡ್ರೆ ನನಗೆ ಬಹಳ ಪ್ರೀತಿ, ನಿಜವಾಗ್ಲೂ. ನೀರು ಕುಡಿಯೋರಿಗಿಂತಲೂ ಟೀ ಕಾಫಿ ಕುಡಿಯೋರ್ಗೆ ನಾನು ಬಹಳ ಪ್ರೀತಿ ಮಾಡ್ತೀನಿ. ಅವ್ರಿಗೆ ಪ್ರೀತಿಯಿಂದ ಒಂದು ಹೆಸರಿಟ್ಟಿದ್ದೀನಿ, ಹೇಳಲಾ? ಮತ್ತು ಬೇಜಾರು ಮಾಡ್ಕೊಂಡು ನಾಳೆಯಿಂದ ಪ್ರವಚನ ಬಿಟ್ಬಿಟ್ರೆ ಹಂಗೇನು ಪ್ರವಚನ ಬಿಡೋಕ್ಕೆ ಹೋಗಬೇಡಿ. ಟೀ ಕಾಫಿ ಕುಡಿಯೋರಿಗೆ ಪ್ರೀತಿಯಿಂದ ಇಟ್ಟ ಹೆಸರೇನಪ್ಪ ಅಂದರೆ ಸಣ್ಣ ಕುಡುಕರು. ಗೊತ್ತಾಯ್ತಾ? ಸಣ್ಣ, ಏ ಛೇ ಛೇ, ಇಷ್ಟು ಕೆಟ್ಟ ಹೆಸರು ನಮ್ಗೆ ಯಾಕ್ರೆ ಇಟ್ರಿ ಅಂತ ತಾಯಂದ್ರು ಕೇಳ್ಬೋದು ನೀವು. ಏನಿಲ್ಲವ, ಈ ಬಾಟ್ಲಿ ಪಾಕೆಟು ಕುಡಿತಾರಲ್ಲ, ಕೊಂಡಾನ್ ಕೊಂಡಾನ್ ಅಂತೀರ ಅದಿಲ್ಲ ನೀವು ಕುಡುಕರಿಗೆ, ಕೊಂಡಾನ ಅವ್ನು ಕೊಂಡಾನ ಅವ್ನು ಅಂತೀರಿ. ಆ ಪಾಕೆಟು ಬಾಟ್ಲಿ ಕುಡಿಯೋರು ಮೊದಲು ಪಾಕೆಟಲ್ಲಿ ಬರ್ತಿತ್ತು, ಈಗ ಬರಲ್ಲ ಕಾಣಿಸ್ತದೆ. ಬಾಟ್ಲಿ ಬರ್ತಿತ್ತಲ್ಲ, ಆ ಬಾಟ್ಲಿ ಕುಡಿಯೋರು ದೊಡ್ಡ ಕುಡುಕರು. ಮತ್ತು ಕಾಫಿ ಕುಡಿಯೋರು ನಾವು ನೀವು ಅವ್ರ ಅಣ್ಣ ತಮ್ಮ ಅಕ್ಕ ತಂಗಿಯರು, ಅದಕ್ಕೆ ಅವ್ರು ದೊಡ್ಡ ಕುಡುಕರು, ಕಾಫಿ ಟೀ ಕುಡಿಯೋರು. ಸರಿ ಇದೆಯಾ ತಪ್ಪಿದೆಯಾ? ಸರಿ ಇದೆಯಾ? ಯಾರಿಗೂ ಬೇಜಾರು ಮಾಡ್ಕೊಳ್ಳೋದಲ್ಲ, ಪ್ರವಚನ ಬೈಕಾಟ್ ಮಾಡಲ್ಲ. ಹಾಂ, ಭಾಳ ಸಂತೋಷ. ಅದಕ್ಕೆ ಬೆಳಗ್ಗೆ ಎದ್ದು ಕೂಡಲೇ ನೀರು ಕುಡಿಯೋ ಅಭ್ಯಾಸ ಮಾಡಿ. ನೀರು ಕುಡೀರಿ ಅಂದ ಕೂಡಲೇ ಒಂದು ನಾಲ್ಕಾರು ಪ್ರಶ್ನೆ ಕೇಳೋಕೆ ಶುರು ಮಾಡಿಬಿಡ್ತಾರೆ. ಒಟ್ಟಿಗೆ ಕೇಳ್ತಾರೆ, ಹೆಂಗ್ರಿ, ಏನು ತಣ್ಣೀರ ಬಿಸಿನೀರ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಹಲ್ಲು ಉಜ್ಜಿ ಕುಡಿಬೇಕಾ ಹಲ್ಲು ಉಜ್ಜಲಾರ್ದೆ ಕುಡಿಬೇಕಾ? ಮೂರನೇ ಪ್ರಶ್ನೆ, ಏನು ನಿಂತು ಕುಡಿಬೇಕಾ ಕುಂತು ಕುಡಿಬೇಕಾ? ಅವನು ರಾಮದೇವ್ ಬಾಬಾ ಹೇಳ್ಬಿಟ್ಟಾರಂತೆ, ಕುಂತು ಕುಡೋದು ನಿಂತು ಕುಡಿದ್ರೆ ಕಾಲು ನೋವು ಬರ್ತದೆ ಅಂತೇಳಿ. ಇಲ್ಲ, ಅದೇನು ಅದು ಒಪ್ಪುವಂಥ ಮಾತಲ್ಲ. ಕುಂತು ಕುಡೀರಿ ಒಳ್ಳೇದು, ಆದ್ರೆ ನಿಂತು ಕುಡ್ದವ್ರಿಗೆಲ್ಲ ಕಾಲು ನೋವು ಬರಂಗಾಗಿದ್ರೆ ಆಕಳ ಅಂತ ಕುಂತು ಕುಡಿತದೆ ನಾವು, ಗೊತ್ತಾಯ್ತಲ್ಲ? ಅಂದರೆ ಈ ಪ್ರಶ್ನೆ ಮೂರನೇ ಪ್ರಶ್ನೆ. ಆಮೇಲೆ ನಾಲ್ಕನೇ ಪ್ರಶ್ನೆ, ಏನು ತಾಮ್ರದ ಪಾತ್ರೆ ಕುಡಿಬೇಕಾ ಪ್ಲಾಸ್ಟಿಕ್ ಕ್ಯಾನಿನ ಕುಡಿಬೇಕಾ? ಹೌದಾ ಇಲ್ವಾ? ಮತ್ತು ಐದನೇ ಪ್ರಶ್ನೆ, ಏನು ನಿಧಾನವಾಗಿ ಮಕ್ಕಳು ಹಾಲು ಕುಡ್ದಂಗೆ ಕುಡಿಬೇಕಾ ಘಟ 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 ಅಂತ PVC ಪೈಪಲ್ಲಿ ಹಾಯಿಸ್ದಂಗೆ ಕುಡಿಬೇಕಾ? ಇಷ್ಟೆಲ್ಲ ಪ್ರಶ್ನೆಗೆ ಉತ್ತರ ಕೊಟ್ವಿ ಅಂತ ಇಟ್ಕೊಳ್ಳಿ. ಮರುದಿವ್ಸ ಏನು ನೀರು ಕುಡಿದ್ರೆ, ಅಯ್ಯೋ ಮರ್ತುಬಿಟ್ಟೆ, ಕುಡಿಯೋದೇ ನೀರು ಕುಡಿಯೋದೇ ಮರ್ತುಬಿಟ್ಟೆ, ಇವತ್ತು ಕಾಫಿ ಕುಡಿದ್ಬಿಟ್ಟಿದ್ದೀನಿ, ನಾಳೆಯಿಂದ ನೀರು ಕುಡಿತೀನಿ ಅಂತಾರೆ. ಇಂಥವ್ರಿಗೆ ಏನು ಮಾಡೋದು?
ಅದಕ್ಕೆ ಪ್ರಶ್ನೆ ಭಾಳ ಕೇಳಕ್ಕೆ ಹೋಗಬೇಡಿ, ನೀರು ಕುಡೀರಿ. ಸಾಧ್ಯವಾದಷ್ಟು ಮಟ್ಟಿಗೆ ಉಗುರು ಬೆಚ್ಚ ನೀರು ಕುಡೀರಿ. ಚಳಿ ಇದ್ದಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ತುಂಬ ಬೇಸಿಗೆ ಇದೆ, ಇಲ್ಲಿ ತುಂಬ ಹೀಟ್ ಇದೆ ಅಂದಾಗ ತಣ್ಣೀರೇ ಇಷ್ಟ ಆದರೆ ತಣ್ಣೀರೇ ಕುಡೀರಿ, ಏನು ತೊಂದರೆ ಇಲ್ಲ. ನಿಮ್ಮ ಹೊಟ್ಟೆ ಮತ್ತು ನಾಲಿಗೆಯನ್ನು ಕೇಳ್ಕೊಳ್ಳಿ. ಹೊಟ್ಟೆ ನಾಲಿಗೆ ಗಮನಿಸ್ಕೊಂಡು ಆ ಥರ ನೀರು ಕುಡಿಯೋದು ಅಭ್ಯಾಸ ಮಾಡಿ. ಒಟ್ಟು ಉಷಕ್ಕಾಲೆ ಅಮೃತಂ ವಾರಿ ಅಂದರೆ ಬೆಳಿಗ್ಗೆದ್ದು ನೀರು ಕುಡಿದ್ರೆ ಅದು ಈ ಏನೇನೋ ಮಲಬದ್ಧತೆ ಅದು ಇದು ಎಲ್ಲ ಕಾಯಿಲೆಗಳನ್ನ ನಿವಾರಣೆ ಮಾಡುತ್ತೆ. ಜೀರ್ಣೇ ವಾರಿ ಬಲಪ್ರದಂ, ಊಟಕ್ಕಿಂತ ಮುಂಚೆ ಹೆಚ್ಚು ನೀರು ಕುಡಿಬೇಡಿ. ಸುಮ್ಮನೆ ಬಾಯಿ ಮುಕ್ಕಳು ಸ್ವಲ್ಪ ನೀರು ಕುಡೀರಿ ಊಟಕ್ಕೆ ಹೋಗುವಾಗ, ಪ್ರಸಾದ ಕೂತ್ಕೊಳ್ಳುವಾಗ, ಅಥವಾ ಪಾದೋದಕ ತೊಗೊಂಡಂಗೆ ತೊಗೊಳ್ಳಿ. ಊಟದ ಮಧ್ಯೆ ನೀರು ಕುಡಿಬಹುದು ಅಂತ ಹೇಳ್ತಾರೆ. ಕೆಲವರು ಲೋಟನೂ ಇಟ್ಕೊಳ್ಳಲ್ಲ ಕೆಲವು ಮಟ್ಟದಲ್ಲಿ, ಅದು ತಪ್ಪು. ಊಟದ ಮಧ್ಯೆ ಸ್ವಲ್ಪ ಸ್ವಲ್ಪ ನೀರು ಕುಡಿಬೋದು, ಜಾಸ್ತಿ ಅಲ್ಲ, ಅಗತ್ಯಕ್ಕಿದ್ದಷ್ಟು ನೀರು ಕುಡೀರಿ. ಊಟದ ಆದಮೇಲೆ ಸುಮ್ಮನೆ ಮಜ್ಜಿಗೆ ಅಥವಾ ತಿಳಿ ನೀರು, ತಿಳಿ ಸಾರು, ಇಲ್ಲ ಅಂದರೆ ತಟ್ಟೆ ತೊಳೆದಿದ್ದ ನೀರು ಇರ್ತದಲ್ಲ, ಸ್ವಲ್ಪ ಕುಡೀರಿ. ಊಟ ಆಗಿ ಒಂದು ತಾಸಿನ ನಂತರ ಕುಡೀರಿ. ಒಂದು ಲೋಟ, ದೊಡ್ಡ ಲೋಟದಲ್ಲಿ ಒಂದು ಲೋಟ ಕುಡೀರಿ, ಬೇಕು. ಜೀರ್ಣೇ ವಾರಿ ಬಲಪ್ರದಂ, ಜೀರ್ಣ ಆಗೋದಕ್ಕೆ ನೀರು ಬೇಕು. ಜೀರ್ಣೇ ವಾರಿ ಬಲಪ್ರದಂ. ವಿಷವತ್ ಭೋಜನ ಅಂತೆ ಚ, ಭೋಜನ ಆದ ಕೂಡಲೇ ನೀರು ಕುಡಿಯೋದು ಒಳ್ಳೇದಲ್ಲ ಅಂತ ನಾವು ವಿಷವತ್ ಅಂತಲೇ, ಅದೇನು ಸುಳ್ಳು, ವಿಷ ಏನಾಗಲ್ಲ ಅದು. ಆದರೆ ಎಷ್ಟು ಬೇಕಷ್ಟೇ ನೀರು ಕುಡೀರಿ, ಬಹಳ ಕುಡಿಬೇಡಿ. ಒಬ್ಬ ನಮ್ಮ ಹತ್ರ ಕಿಡ್ನಿ ಪೇಷಂಟ್ ಬಂದಿದ್ದ, ಭಾಳ ಗಟ್ಟಿ ಮನುಷ್ಯ ಅಂತ ಅವನು. ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ದೆ ರೀ, ಐದೈದು ರೊಟ್ಟಿ ತಿಂತಿದ್ದೆ, ಈಗ ತೀರ್ಕೊಂಡು ಅವನಿಲ್ಲ. ಒಳ್ಳೆ ಯಾವುದೋ ದೊಡ್ಡ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದ, ಶ್ರಮದ ಕೆಲಸ ಮಾಡ್ತಿದ್ದ. ಅವನಿಗೆ ಕಿಡ್ನಿ ಯಾಕೆ ಫೇಲ್ಯೂರ್ ಆಯಿತು ಅಂತ ನಾನು ವಿಚಾರ ಮಾಡೋಕ್ಕೆಲ್ಲ ಕೇಳಿಕೊಂಡೆ. ಅವನೇನು ಮಾಡ್ತಿದ್ದ, 4 ರೊಟ್ಟಿ ಮಸ್ತಾಗಿ ಅನ್ನ ಹೊಡೆದು ಮೇಲೊಂದು ಚರಿಗೆ ನೀರು ಕುಡಿದ್ಬಿಡವನು. ಅದು ಹೊಟ್ಟೆ ಭಾರ ಆಗತ್ತೆ, ಕಿಡ್ನಿಗೂ ಭಾರ ಆಗತ್ತದು. ಈಗ ಇನ್ನು ಕೆಲವರು ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಉಪವಾಸದಲ್ಲಿ ಇಷ್ಟೊಂದು ನೀರು ಕುಡಿಯೋಕೆ ಕೇಳ್ತೀರಲ್ಲ, ಅದು ಕಿಡ್ನಿಗೆ ಭಾರ ಆಗಲ್ವಾ? ಖಂಡಿತ ಇಲ್ಲ. ಉಪವಾಸ ಇದ್ದಾಗ ಜ್ಯೂಸು ನೀರು ಅಂದರೆ, ಜ್ಯೂಸ್ ಅಂದರೆ ಮತ್ತು ನೀವು ಕಲ್ಯಾಣದವರು ಭಾಳ ಸ್ಪೆಷಲ್ ಇದ್ದೀರಪ್ಪ, ಜ್ಯೂಸ್ ಅಂದ್ಕೂಡಲೇ ಎಲ್ಲ ಸೇಬಣ್ಣಿನ ಜ್ಯೂಸ ಅಂತಾರೆ. ಜ್ಯೂಸ್ ಅಂದರೆ ಅದೊಂದೇ ಜ್ಯೂಸ್ ಅಲ್ಲ ಇರೋದು, ನಿಂಬೆಹಣ್ಣಿನ ರಸ, ಜೇನುತುಪ್ಪ, ನೀರಿಗೂ ನಾವು ಜ್ಯೂಸ್ ಅಂತ ಕರಿತೀವಿ, ಪಾನಕ. ಅದು ಎಷ್ಟು ಕುಡಿದ್ರೂ ನಿಮಗೇನು ಕಿಡ್ನಿಗೆ ಭಾರ ಆಗಲ್ಲ, ಯಾಕೆಂದರೆ ಘನ ಪದಾರ್ಥ ಹೊಟ್ಟೆಗೆ ಹೋಗಿರೋದಿಲ್ಲ. ಆದ್ದರಿಂದ ಒಂದು ಸಾರಿಗೆ 1 ಲೀಟ್ರ್ ಜ್ಯೂಸ್ ಕುಡಿಯೋದು ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಶರ್ಬತ್ ಅಂತ ಹೇಳೋಣ, ನಿಂಬೆಹಣ್ಣಿನ ರಸ ಜೇನುತುಪ್ಪಕ್ಕೆ ಶರ್ಬತ್ ಅಂತ ಹೇಳೋಣ, ನಿಮ್ಮ ಪ್ರೀತಿಯ ಸೇಪಣ್ಣಿನ ಜ್ಯೂಸಿಗೆ ನಾವು ಜ್ಯೂಸ್ ಅಂತ ಹೇಳೋಣ, ಆಯಿತಾ? ಅದಕ್ಕೆ ನೀರು ಉಪವಾಸ ಇದ್ದಾಗ ನೀರು ಹೆಚ್ಚು ಹೆಚ್ಚು ಕುಡಿಬೇಕು. ಸಂಕಟ ಆಗ್ತಿದ್ರೆ ಹೆದರಬೇಡಿ, 2 ಮಾತ್ರೆ ನುಂಗ್ಬಿಡ್ರಿ. ಅಂದರೆ 3 ಮಾತ್ರೆ 3 ಸಾರಿ ತೊಗೊಂಡು ಹೇಳಿರ್ತೀನಲ್ಲ, ಅದಲ್ಲದೆ ಇನ್ನೂ ಹೆಚ್ಚಿಗೆ ಸ್ಪಿರುಲಿನ ತೊಗೋಬೋದು. 2 ಮಾತ್ರೆ ಹೆಚ್ಚಿಗೆ ತೊಗೊಂಡು ಅರ್ಧ ಲೀಟ್ರು 1 ಲೀಟ್ರು ನೀರು ಕುಡಿದ್ಬಿಡಿ, ಸಂಕಟ ಎಲ್ಲ ಕಮ್ಮಿ ಆಗುತ್ತೆ, ಜ್ವರ ಹೊರಟೋಗುತ್ತೆ, ಬಾಯಿ ಕಹಿ ಕಹಿ ಇದ್ದರೂ ಹೊರಟೋಗುತ್ತೆ.
ಆಮೇಲೆ ಕೊನೆಗೆ ಹೇಳ್ತಾನೆ ಋಷಿ, ಜೀರ್ಣೇವಾರಿ ಬಲಪ್ರದಂ ವಿಷವತ್ ಭೋಜನಾಂತೇಶ ಭೇಷಜಂ ರೋಗಪೀಡಿತೆ. ಭೇಷಜ ಅಂದರೆ ಔಷಧಿ. ಭೇಷಜ ಅಂದ್ರೇನು? ಔಷಧಿಗೆ ಭೇಷಜ ಅಂತ ಸಂಸ್ಕೃತದಲ್ಲಿ. ಭೇಷಜಂ ರೋಗಪೀಡಿತೆ, ರೋಗಪೀಡಿತರಾದವರಿಗೆ ನೀರೇ ಔಷಧಿ ಅಂತ ಹೇಳ್ತಾರೆ. ನೀರೇ ಔಷಧಿ ಅಂದರೆ ಜ್ವರ ಬಂದಿದೆ ಅಂತ ಇಟ್ಕೊಳ್ಳಿ, ಜ್ವರ ಬಂದಾಗ ಏನೂ ತಿನ್ನಬೇಡಿ, ಬಿಸಿನೀರು 2 ಲೀಟ್ರ್ ಬಿಸಿನೀರು ಕುಡಿದ್ಬಿಡಿ, ಸುಮ್ಮನೆ ಹೊದ್ಕೊಂಡು ಮಲ್ಕೊಳ್ಳಿ, ರೆಸ್ಟ್ ಮಾಡಿ. ಎಷ್ಟು ಬೇಗ ಜ್ವರ ಹೋಗುತ್ತೆ ಅಂತಂದರೆ ಸಾಯಂಕಾಲದಷ್ಟೊತ್ತಿಗೆ ಜ್ವರ ಹೋಗುತ್ತೆ. ಕೆಲವ್ರಿಗೆ ವಾಂತಿನೂ ಬರ್ಬೋದು ನೀರು ಕುಡಿದಾಗ. 2 ಲೀಟ್ರು 1 ಲೀಟ್ರು 2 ಲೀಟ್ರು ನೀರು ಕುಡಿದಾಗ ಒಂದು ಸಾರಿ 2 ಸಾರಿ ವಾಂತಿ ಬರ್ಬೋದು. ನೀರಿನ ಕೆಟ್ಟದ್ದಲ್ಲ ಅದು, ಆ ವಾಂತಿ ಬರಬೇಕು. ಕಫ ಕಟ್ಕೊಂಡಿರುತ್ತೆ ಎದೆಯಲ್ಲಿ, ಅದೇ ವಾಂತಿ ರೂಪದಲ್ಲಿ ಹೊರಗೆ ಬರುತ್ತೆ. ಹಾಗಾಗಿ ಏನು ಚಿಂತೆ ಮಾಡಬೇಡಿ, ವಾಂತಿ ಆದರೆ ಹೆದರಬೇಡಿ, ಧೈರ್ಯವಾಗಿ ನೀರು ಕುಡೀರಿ. ವಾಂತಿ ಬಂದಮೇಲೆ, ವಾಂತಿದೆಲ್ಲ ಸಮಾಧಾನ ಆದಮೇಲೆ 1 ಲೀಟ್ರು ಅರ್ಧ ಲೀಟ್ರು ನೀರು ಕುಡೀರಿ, ಭಾಳ ಒಳ್ಳೆಯದು. ಬಿಸಿನೀರು ಕುಡೀರಿ. ತಣ್ಣೀರು ಸಂದರ್ಭಾನುಸಾರವಾಗಿ ತಣ್ಣೀರು ಬಿಸಿನೀರು ಕುಡಿಬೋದು. ಯಾವಾಗಲೂ ಬಿಸಿನೀರೇ ಕುಡಿಬೇಕು ಅಂತ ಇಟ್ಕೋಬೇಡಿ. ಒಂದು ವೇಳೆ ನೀರು ಚೆನ್ನಾಗಿಲ್ಲ ಅಂದರೆ ನೀರನ್ನು ಕುದಿಸ್ಬಿಟ್ಟು ಸೋಸಿ ಅದನ್ನು ಆರಿಸ್ಬಿಟ್ಟು ಕುಡೀರಿ. ಆರಿಸಿದ ಮೇಲೆ ಸೋಸ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಬಿಸಿನೀರು ಕುಡಿಬೇಕು ಅನ್ನೋ ಅಭ್ಯಾಸ ಅಷ್ಟು ಒಳ್ಳೆಯದಲ್ಲ. ತಣ್ಣೀರೇ ಭಾಳ ಶ್ರೇಷ್ಠ. ಬಿಸಿನೀರು ಕಾದಾರಿದ ನೀರಿನಲ್ಲಿ ಮೀನುಗಳು ಬದುಕಲ್ಲ. ಮೀನುಗಳು ಕಾದಾರಿದ ನೀರಲ್ಲಿ ಬದುಕಲ್ಲ ಅಂದರೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿರುತ್ತೆ ಅದರಲ್ಲಿ ಅಂತ ಅರ್ಥ. ಆದ್ದರಿಂದ ತಣ್ಣೀರನ್ನು ಕುಡಿಯೋ ಅಭ್ಯಾಸ ಮಾಡಿ. ಬೆಳಿಗ್ಗೆ ಹೊತ್ತು ಮಾತ್ರ ಉಗುರು ಬೆಚ್ಚನೆ ನೀರಿರಲಿ, ಬೆಳಿಗ್ಗೆ ತಣ್ಣೀರು ಕುಡಿಬೇಡಿ. ಅನಿವಾರ್ಯವಾಗಿ ಬೇಸಿಗೆ ಕಾಲ ಇದ್ದಾಗಷ್ಟೇ ಬೆಳಿಗ್ಗೆ ತಣ್ಣೀರು ಕುಡೀರಿ, ಇಲ್ಲಾಂದರೆ ತಣ್ಣೀರು ಕುಡಿಬೇಡಿ. ಇಷ್ಟು ನೀರಿನ ಬಗ್ಗೆ ಆಯಿತು. ನಿಮಗೆ ಅವರಿಗೆ ಎಲ್ಲರಿಗೂ ಬಸವಣ್ಣನವರು, ವಿಶ್ವಗುರು ಬಸವಣ್ಣನವರು ದಯಾಮಯನಂಥ ಪರಮಾತ್ಮ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣು.